ಎಲ್ರಿಗೂ ಪರಿಸರ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಾವು ಪರಿಸರ ದಿನಾಚರಣೆ ವಿಶೇಷವಾಗಿ ನಾವಿವತ್ತು ಮನೆಯಲ್ಲೇನೆ ಪಾತ್ರೆ ತೊಳೆಯೋ ಪುಡಿ ಮಾಡ್ತಾ ಇದ್ದೀವಿ. ನೈಸರ್ಗಿಕವಾಗಿ ನಮ್ಮ ಸುತ್ತಮುತ್ತಲು ಸಿಗುವಂತಹ ನೈಸರ್ಗಿಕವಾಗಿ ಸಿಗುವಂತಹ ಪದಾರ್ಥಗಳನ್ನ ಬಳಸ್ಕೊಂಡು ನಾವು ಇವತ್ತು ಪಾತ್ರೆ ತೊಳೆಯೋ ಪುಡಿ ಮಾಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ, ಇದು ಬೂದಿ. ನಾವು ಮೇನು ಇದರಲ್ಲಿ ಅಂಟ್ವಾಳಕಾಯಿ ಪುಡಿನ ಮೇನಾಗಿ ತಗೋತೀವಿ. ಇದಕ್ಕೆ ನಾವು ಇಲ್ಲಿ ನೋಡಿ ಸಗಣಿ ಬೆರಣಿ ಸುಟ್ಟಿರುವಂತಹ ಭಸ್ಮ, ಮತ್ತು ಇದು lemon peel powder, ಏನು ನಿಂಬೆ ಹಣ್ಣಿನ ಸಿಪ್ಪೆ ಆಗಿರ್ಬೋದು, ಕಿತ್ತಳೆ ಹಣ್ಣಿನ ಸಿಪ್ಪೆ, ಇದು ಮರದ ಒಟ್ಟು, ಹೀಗೆ ಒಂದು ಐದಾರು ಥರ, ಮತ್ತು ಬೇವಿನ ಎಲೆ ಪುಡಿ, ಹೀಗೆ ಒಂದು ಐದಾರು ಥರ ಪುಡಿಗಳನ್ನ ಬಳಸ್ಕೊಂಡ್ಬಿಟ್ಟು ಆದಷ್ಟು ನೈಸರ್ಗಿಕವಾಗಿ ಸಿಗುವಂತಹ ಪದಾರ್ಥಗಳನ್ನೇ ಬಳಸ್ಕೊಂಡು ನಾವು ಪಾತ್ರೆ ತೊಳೆಯೋ ಪುಡಿ ಮಾಡುವಂಥದ್ದು. ಪರಿಸರ ದಿನಾಚರಣೆ ಅಂದರೆ ಎಲ್ಲರೂ ಗಿಡ ನೆಡಬೇಕು, ಅದು ಕರೆಕ್ಟ್, ಅದು ಒಂದು ಭಾಗ. ಅದೇ ರೀತಿ ನಾವು ದಿನನಿತ್ಯ ಬಳಸುವಂತಹ ಪದಾರ್ಥಗಳಿಂದ ಯಾವುದೇ ರೀತಿ ಮಣ್ಣಿನ ಮಾಲಿನ್ಯ ಆಗಬಾರ್ದು, ಜಲಮೂಲಗಳು ಕಲುಷಿತಗೊಳ್ಬಾರ್ದು, ಈ ಥರ ಅನೇಕ ಇದೆ. ಗಿಡ ನೆಡೋದು ಒಂದು ಭಾಗ ಆದರೆ ಆದಷ್ಟು ನಾವು ರಾಸಾಯನಿಕ ಮುಕ್ತ ಪದಾರ್ಥಗಳನ್ನ ಬಳಸುವಂಥದ್ದು. ನಾವು ಬೆಳಿಗ್ಗೆ ಒಂದು ಪೋಸ್ಟ್ ಹಾಕಿದ್ವಿ, ಈಗ ಏನು ನೈಲಾನ್ ಬಟ್ಟೆಗಳನ್ನ ತ್ಯಜಿಸ್ಬಿಟ್ಟು ಒಂದು ಖಾದಿ ಬಟ್ಟೆಗಳಾಗಿರ್ಬೋದು, ಕಾಟನ್ ಬಟ್ಟೆಗಳನ್ನ ಉಡೋ ಅಂಥದ್ದು ಒಂದು ಪರಿಸರಕ್ಕೆ ಪೂರಕವಾದಂತಹ ಕಾರ್ಯ ಅಂತ ಹೇಳ್ಬಿಟ್ಟು. ಈ ರೀತಿ ಸುಮಾರಿದೆ ಪರಿಸರ ಉಳಿಸ್ಲಿಕ್ಕೆ. ಗಿಡ ನೆಡಿ ಬೇಡ ಅಂತ ಅಲ್ಲ, ಚಿಕ್ಕ ಚಿಕ್ಕ ವಿಷಯಗಳನ್ನ ನಾವು ಪರಿಗಣಿಸಿದಾಗ ಎಷ್ಟೋ ಅನುಕೂಲ ಆಗುತ್ತೆ. ನಮ್ಮ ಮನೆಯಿಂದನೇ ಸ್ಟಾರ್ಟ್ ಆಗಲಿ, ನಾವು ಮಾಡುವಂತಹ ಕೆಲಸದಿಂದನೇ ಸ್ಟಾರ್ಟ್ ಆಗಲಿ. ಇಲ್ಲಿ ಒಂದು ನೋಡಿ, ಇಲ್ಲಿ ನಾವು ಪ್ಲಾಸ್ಟಿಕ್ ಕವರ್ಗಳು ಇಟ್ಟಿದ್ದೀವಿ. ನಮಗೂ ಬೇಜಾರಿದೆ ಪ್ಯಾಕಿಂಗಿಗೆ ಪ್ಲಾಸ್ಟಿಕ್ ಕವರ್ಗಳನ್ನ ಬಳಸಬಾರ್ದು ಅಂತೇಳಿ, ಬಟ್ ಬೇರೆ ಆಪ್ಷನ್ ಇಲ್ಲ. ಇದು ಪೌಡರ್ ಆಗಿರೋದ್ರಿಂದ ಅದು ಒಂದು ಸ್ವಲ್ಪ ಗಾಳಿ ಅಥವಾ ನೀರು ತಗೊಂಡ್ರು ಗಟ್ಟಿ ಆಗ್ಬಿಡುತ್ತೆ. ನಾವು ಅದಕ್ಕೆ ಆಲ್ಟರ್ನೇಟಿವ್ ಹುಡುಕ್ತಾ ಇದ್ದೀವಿ. ನಮಗೆ ಒಂದು ಸಮಾಧಾನ ಇದೆ, ಏನು ಅಂದರೆ ನಾವು ನಮ್ಮ ಬಚ್ಚಲು ಮನೆಯಿಂದ ಹೋಗುವಂತಹ ನೀರು, ಏನು ಪಾತ್ರೆ ತೊಳೆಯೋ ನೀರಿನ, ಪಾತ್ರೆ ತೊಳೆದು ಹೋಗುವಂತಹ ನೀರಿಂದ ಯಾವುದೇ ರೀತಿಯ ಜಲ ಮಾಲಿನ್ಯ ಆಗಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಸಗಣಿ ಬೆರಣಿ ಸುಟ್ಟು ಬಂದಿರುವಂತಹ ಭಸ್ಮ, ನಮಗೆ ಒಂದು ಸಮಾಧಾನ, ಒಂದು ಹೆಮ್ಮೆ ಇದೆ. ಏನು ಅಂದರೆ ಇದು ನಾಟಿ ಹಸುಗಳ ಉಳಿಸಿ ಒಂದು ಗೋಶಾಲೆಯಲ್ಲಿ ಮಾಡಿರೋ ಭಸ್ಮನ ತಗೊಂಬಂದು ನಾವು ಮಾಡ್ತಿರೋವಂಥದ್ದು. ನಾವು ಈ ರೀತಿಯ ಗೋ ಉತ್ಪನ್ನಗಳನ್ನ ಬಳಸೋದ್ರಿಂದ ಆದಷ್ಟು ನಾಟಿ ಹಸುಗಳು ಉಳಿತವೆ. ಇವತ್ತೇ ನಾವು ಪ್ಲೆಡ್ಜ್ ಮಾಡೋಣ, ಪರಿಸರ ದಿನಾಚರಣೆ ದಿನದಂದು ಗಿಡಗಳನ್ನು ನೆಡ್ತೀವಿ, ಅದ್ರ ಜೊತೆ ಆದಷ್ಟು ರಾಸಾಯನಿಕ ಮುಕ್ತ ವಸ್ತುಗಳನ್ನ ಬಳಸ್ಬಿಟ್ಟು ನಾವು ಆದಷ್ಟು ನಮ್ಮ ಮುಂದಿನ ಪೀಳಿಗೆಗೆ ನಾವು ಒಂದು ಸ್ವಲ್ಪ ಏನಾದರೂ ಕೊಡುಗೆ ಕೊಟ್ಟು ಹೋಗ್ತೀವಿ, ಒಳ್ಳೆ ಆರೋಗ್ಯವಂತ ಮಣ್ಣನ್ನು ಕೊಡ್ತೀವಿ, ಜಲಮೂಲನ ಕಲುಷಿತ ಮಾಡಲ್ಲ ಅಂತ ಹೇಳಿ ಇವತ್ತಿಂದ ಪ್ಲೆಡ್ಜ್ ತಗೊಳ್ಳಿ.
ನಿಮಗೂ ಈ ಪಾತ್ರೆ ತೊಳೆಯೋ ಪುಡಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನಂಬರ್ ಹಾಕಿರ್ತೀವಿ. ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಕಳಿಸ್ಕೊಡ್ತೀವಿ. ನಮಸ್ಕಾರ.